ಮದ್ದೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಮರಳಿಗ ಶಿವರಾಜ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ತಾಲೂಕು ಆಡಳಿತದ ದುರಾಡಳಿತ ಹಾಗೂ ತಾಲೂಕು ಪಂಚಾಯಿತಿ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ರೈತರಿಗೆ ಯಾವುದೇ ಕೆಲಸ ಕಾರ್ಯಗಳು ಲಂಚವಿಲ್ಲದೆ ನಡೀತಾ ಇಲ್ಲ. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಆಗಮಿಸಿ ನಮ್ಮ ಸಮಸ್ಯೆಗೆ ಉತ್ತರ ನೀಡಬೇಕು. ಉತ್ತರ ನೀಡಿದ ನಂತರ ರಸ್ತೆಯ ಪ್ರತಿಭಟನೆಯನ್ನ ಕೈಬಿಡಲಾಗುತ್ತೆ ಎಂದರು.
ಬೇಕೇ ಬೇಕು, ಬೇಕೇ ಬೇಕು.
ನಿಡಘಟ್ಟ ಗ್ರಾಮದ 25 ದಲಿತ ಕುಟುಂಬಗಳು 52 ಎಕರೆ ಜಮೀನು ದಲಿತ ಕುಟುಂಬಕ್ಕೆ ನೀಡಲಾಗಿದ್ದು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕೈಬಿಡಲಾಗಿದೆ. ಕೂಡಲೇ ಸರಿಪಡಿಸಬೇಕು. 14-4-2024ರಂದು ತಾಲೂಕು ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡದೆ ಅಪಮಾನ ಮಾಡಿದ್ದಾರೆ. ಸಂಬಂಧಪಟ್ಟ ಸಿಬ್ಬಂದಿಯನ್ನ ಸೇವೆಯಿಂದ ಅಮಾನತು ಮಾಡಬೇಕು. ಮರಳಿಗ ಗ್ರಾಮದಲ್ಲಿ 2-3 ತಲೆಮಾರಿನಿಂದ ಖಾಸಗಿ ಜಮೀನಿನಲ್ಲಿ ವಾಸವಿರುವ ದಲಿತ ಜನಕ್ಕೆ ಕೂಡಲೇ ಹಕ್ಕುಪತ್ರ ವಿತರಿಸಬೇಕು. ಬಸವನಪುರ ಗ್ರಾಮಕ್ಕೆ ಹಾದು ಹೋಗುವ ರಸ್ತೆಗೆ ಸಿಸಿ ರಸ್ತೆ ನಿರ್ಮಿಸಬೇಕು. ತಾಲೂಕು ಕಚೇರಿಯಲ್ಲಿ ರೈತರ ಮತ್ತು ಸಾರ್ವಜನಿಕರ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗಬೇಕಾದರೆ ಸರ್ಕಾರದ ಆದೇಶದಂತೆ 5 ವರ್ಷ ಮೇಲ್ಪಟ್ಟ ಯಾವ ಸಿಬ್ಬಂದಿ ಕಚೇರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು ಅವರನ್ನ ಬೇರೆಡೆಗೆ ಕೂಡಲೇ ವರ್ಗಾವಣೆ ಮಾಡಬೇಕು ಅಂತ ವಿಭಾಗೀಯ ಸಂಚಾಲಕ ಶಿವರಾಜ್ ಮರಳಿಗ ಆಗ್ರಹಿಸಿದರು.
ಇವತ್ತು ಈ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ. ಅದಕ್ಕೋಸ್ಕರ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಬರ್ಬೇಕು ಸ್ಥಳಕ್ಕೆ. ಯಾಕಂದ್ರೆ ಇವ್ರ ಕೈಲಿ ಆಲಿಲ್ಲ ಅಂದಮೇಲೆ ಮತ್ತೆ ಇವ್ರಿಗೆ ಮನವಿಯನ್ನ ಕೊಟ್ರೆ ನಮ್ಮಂತ ದಡ್ಡ ಜನಗಳು ಇನ್ಯಾರೂ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳೇ ಸ್ಥಳಕ್ಕೆ ಬರಬೇಕು. ಒಂದು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಮನವಿ ಏನಾಗೈತೆ ಅಂತ ನಮಗೆ ಎಲ್ಲ ಬಿಡಿಸಿ ಹೇಳೋಗಿಂಟನು ಕೂಡ ನಾವು ಈ ಸ್ಥಳದಲ್ಲೇ ಇರ್ತೀವಿ. ಆದ್ರಿಂದ ದಯವಿಟ್ಟು ಎಲ್ಲ ಇಲ್ಲಿ ಬಂದಿರತಕ್ಕಂಥ ಯಾರು ಸುಮ್ಮನೆ ಬಂದಿಲ್ಲ, ಸಮಸ್ಯೆಗಳನ್ನ ಹೊತ್ಕೊಂಡೇ ಬಂದಿರತಕ್ಕಂಥದ್ದು. ಇನ್ನ ಒಂದು ಗ್ರಾಮ ಪಂಚಾಯತಿ ಆಡಳಿತಗಳು ಏನ್ ಮಾಡ್ತವೆ ಅಂದ್ರೆ, ಸಾರ್ವಜನಿಕವಾಗಿ ಸ್ವತಂತ್ರ ಪೂರ್ವದಿಂದಲೇ ಮನೆ ಕಟ್ಕೊಂಡಿರ್ತಕ್ಕಂಥ ಮನೆಗಳನ್ನ ಸಾಮಾನ್ಯ ಸಭೆಯಲ್ಲಿ ರೆಜುಲೇಷನ್ ಮಾಡಿ ರಾಮ ಮಂದಿರಕ್ಕೆ ಬೇಕು ಎಂಬತಕ್ಕಂಥ ವಾಸದ ಮನೆನೇ ರಾಮ ಮಂದಿರಕ್ಕೆ ಬರೆದಿರ್ತಕ್ಕಂಥ ನಿರ್ದೇಶನ ಆಬಲ್ವಾಡಿ ಗ್ರಾಮ ಪಂಚಾಯತಿಲಿ ನಡೆದಿದೆ. ಮತ್ತೆ ಏನು ಆತ್ಕೂರು ಹೋಬಳಿನಲ್ಲಿ ರೀಸರ್ವೆ ಆಯಿತು. ಆ ರೀಸರ್ವೆ ಆದ ಸಂದರ್ಭದಲ್ಲಿ ಯಾರು ಚಾಣಕ್ಯನಾಗಿದ್ದ, ಯಾರು ಬುದ್ಧಿವಂತನಾಗಿದ್ದ, ಅವನು ಬರೀ 20 ಗುಂಟೆ ಹೊಡ್ತಾ ಇದ್ರೆ 2 ಎಕರೆ ಅಂತ ರೀಸರ್ವೆನಲ್ಲಿ ಸ್ಕೆಚ್ ಅನ್ನ ತಯಾರು ಮಾಡ್ಕೊಂಡು ಆ 2 ಎಕರೆ ಇರ್ತಕ್ಕಂಥವನು ಅವನು ಬೆಳಿಗ್ಗೆ ಹೇಳ್ತು ಅಂದ್ರೆ ಅಲ್ಲಿ ಗೇಯ್ತಾ ಕೂತಿರ್ತಿದ್ದ. ಅವನು ಆ ಜಮೀನ್ ಹತ್ರ ಹೋದಾಗ ಏನು ಎತ್ತ ಅಂತ ಅವನಿಗೆ ಮಾಹಿತಿನೇ ಕೊಡ್ದಾನೆ ರೀಸರ್ವೆ ಮಾಡಿ ಅವರವರ ಜಮೀನೆಲ್ಲಾನು ಅಧ್ವಾನ ಮಾಡಿ ಮಡಗಿದ್ದಾರೆ. ಲಾಸ್ಟ್ ಬಾರಿ ರೀಸರ್ವೆನ ಕ್ಯಾನ್ಸಲ್ ಮಾಡಿ ಅಂತ ಹೋರಾಟ ಮಾಡಿದ್ದು. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ರೀಸರ್ವೆನ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ತಾವು ಅರ್ಜಿಗಳನ್ನ ಕೊಟ್ಟರೆ ಯಾವ್ಯಾವ ರೈತರಿಗೆ ಯಾವ್ಯಾವ ಜನರಿಗೆ ಅನ್ಯಾಯ ಆಗೈತೆ, ಯಾವ ಜನಗಳಿಗೆ ಜಮೀನು ಕೈ ತಪ್ಪು ಹೋಗೈತೆ, ಆ ಜಮೀನನ್ನ ನಾವು ಮತ್ತೆ ಬಿಡಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಕೂಡ ಮನವಿ ಕೊಟ್ಟಿದ್ವಿ. ಅದಕ್ಕೂ ಒಂದು ಕಿಂಚಿತ್ತು ಒಂದು ಕವಡೆ ಕಾಸಿನ ಕಿಮ್ಮತ್ತು ಈ ನಾಚಿಕೆಗೇಡಿನ ತಾಲೂಕು ಆಡಳಿತಕ್ಕೆ ಇಲ್ಲ. ಯಾಕಂದ್ರೆ ಬಂದ ಅಧಿಕಾರಿಗಳೆಲ್ಲ ತಮ್ಮ ಹಿಡಿತವನ್ನು ಸಾಧಿಸ್ಕೊಂಡು ಒಳ್ಳೆ ದಕ್ಷ ಆಡಳಿತ ಮಾಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲೇ ಇರ್ತಾರೆ.
ಈ ವೇಳೆ ಪ್ರತಿಭಟನೆಯಲ್ಲಿ ಮುಖಂಡರಾದ ಚಂದ್ರು, ದೇವಯ್ಯ, ಶಂಕರ್, ಪ್ರಕಾಶ್, ಶ್ರೀನಿವಾಸ್, ಪುಟ್ಟಲಿಂಗಯ್ಯ, ಎಂಡಿ ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು.